ಎಸ್, ನಾಟಕ ಶುಭಾರಂಭಗೊಂಡು ಇನ್ನು ಒಂದು ತಿಂಗಳು ಆಗಲಿಲ್ಲ ಸರ್, ಆಗಲೇ 10 ಪ್ರದರ್ಶನ ಆಗಿದೆ. ಇನ್ನೆಷ್ಟು ಪ್ರದರ್ಶನಗಳು ಬುಕ್ಕಿಂಗ್ ಆಗಿದೆ ಅಂತ?
ಬುಕ್ಕಿಂಗ್ ಆಗ್ತಾ ಇದೆ ಈಗಾಗಲೇ ನಮ್ಮ
ಮುಗ್ಗಿಬಕ್ಕ ಈ ನಮ್ಮಣ್ಣ ಒಂಜಿ ಒಂಜಿ ಜನಕುಲ ಉಲ್ಲಾಸ ಉಂಡತಿ. ಎದಾಗ ಮುಗ್ಗಿಂಡು ಎದಾಗ ಇಲ್ಲ ಪೋಯಿಜಿಂದ ಇಂತಲೇ ಏನ ಪೋರ ರೆಡಿಜೇರು. ಈ ನಮ್ಮಣ್ಣ ಒಂಜಿ ಉಲ್ಲಾಸ, ಈ ನಮ್ಮನ್ನ ಒಂಜಿ ಕತೆ ಒಂದು ಪರ ಒಂದು ಪರ ಉಂಡತಿ. ಭಾರಿ ಒಂಜಿ ವಿಶೇಷವಾಯಿನ ಒಂದು ಪ್ರಸನ್ನರೇ ಮಾತ್ರ ಅತ್ತು ಒಂದು ಖಂಡಿತವಾದ್ಲ ಕಾರ್ಲದ ಜನಕುಲೆಗ್ ಒಂದು ವಿಶೇಷವಾಯಿನ ಒಂದು ಬಣ್ಣ ಚಾಬರ್ಕ ನಾಟಕನೇ ಮಲ್ತಕುಲು ಇರ್ಪುನು ಒರಿಯಾಡು ಒರಿಸ್ಸಾ ನಾಟಕನೇ ತೂದು ಅವೇನು ಪ್ರಯೋಗ ಮಲ್ತಕುಲು. ಆಂಡ ಇನಿಕ್ ಈ ರೇಂಜಿಗೆ ಮಾತ್ರ ಹೂಲ ನಾಟಕ ಪೋತಿಜಿ. ಖಂಡಿತವಾದ ಒಂದು ಭಾರಿ 1000 ಪ್ರಯೋಗತ್ತು 2000 ಪ್ರಯೋಗ ಮೇರೆಗೆ ನಾನು ಬುಕ್ಕಿಂಗ್ ದಿನ ಯಾವನ್ ಆ ನಮ್ಮನ್ನ ವ್ಯವಸ್ಥೆ ಆಪುಂಡು ಖಂಡಿತ.
ಇವತ್ತು ನೀವು ಅಷ್ಟಮಿ ನಾಟಕವನ್ನು ಸಂಪೂರ್ಣ ಕೂತ್ಕೊಂಡು ನೋಡಿದ್ದೀರಿ, ನಿಮ್ಗೆ ಏನು ಅನಿಸ್ತು ಸರ್?
ಇಲ್ಲ, ಒಳ್ಳೆ ಸ್ಕ್ರಿಪ್ಟ್ ಪ್ರಸನ್ನ ಬೈಲೂರು ಅವರದು. ಭಾರಿ ಒಳ್ಳೆ ನಾಟಕ ಮಾಡಿದ್ದಾರೆ. ಇದು 10ನೇ ಪ್ರಯೋಗ ಮತ್ತು ಭವಿಷ್ಯದಲ್ಲಿ ಅವರು ಇನ್ನೂ ಸಹ 1000 ಪ್ರಯೋಗ ಆಗಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಸ್ಟಾರ್ಟಿಂಗಿಂದ ಎಂಡ್ ನೋಡಿದ್ದೇವೆ, ಹೊಸ ಹೊಸ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿದ್ದಾರೆ ಅದರಲ್ಲಿ. ಟೆಕ್ನಿಕಲ್ ಅಂದರೆ ಸ್ಕ್ರೀನ್ ಇರ್ಬೋದು, ಅದು ಮೂವ್ಮೆಂಟ್ ಇರ್ಬೋದು, ಹಾಗೆ ಒಳ್ಳೆ ಮ್ಯೂಸಿಕ್ ಸಹ ಒಳ್ಳೆಯದಾಗಿದೆ, ಪದ್ಯ ಎಲ್ಲ ಮಾಡಿದ್ದು, ಲಿರಿಕ್ಸ್ ಎಲ್ಲ ಒಳ್ಳೆಯದಾಗಿದೆ ಮತ್ತು ಆ್ಯಕ್ಟಿಂಗ್ ಎಲ್ಲರದು ಸಹ ಸೂಪರ್, ಅದು ಮಾತಾಡಲಿಕ್ಕಿಲ್ಲ.
ಇವತ್ತು ಹುಲಿ ಕುಣಿತಕ್ಕೆ ಸಂಬಂಧಪಟ್ಟದ್ದು.
ಇವತ್ತು ಹಾಗೆ
ನಾಡಿದ್ದು ನಿಮ್ಮದು ಕಾರ್ಕಳ ಟೈಗರ್ಸ್ ಇಂದ ಕೂಡ ಹುಲಿ ಕುಣಿತ ಉಂಟು. ಸೊ ಅದಕ್ಕೆ ಏನು ಹೇಳ್ತೀರಿ?
ಹೌದೌದು. ಅದಂತ ಹೇಳಿದರೆ ಇವತ್ತು ಅವರು ಮಾಡಿದ್ದು ನಾಟಕ ಮತ್ತು ನಮ್ಮದು ಸಹ ಇದಕ್ಕೆ ಸರಿ ಸ್ವಲ್ಪ ಕಾಂಬಿನೇಷನ್ ಬರ್ತದೆ ಸ್ವಲ್ಪ. ನಾವು ಎಂತ ಎಣಿಸ್ತೇವೆ ಅದೇ ಸೇಮ್ ನಮಗೆ ಒಂದು ರಿಫ್ಲೆಕ್ಟ್ ಆಗ್ತಾ ಉಂಟು ಅದು ಕಾರ್ಯಕ್ರಮ. ಇದು ನಾವು ಮಾಡೋದಕ್ಕೆ ಸಹ, ಇದು ಆಗೋದಕ್ಕೆ ಸಹ ಎಲ್ಲ ಎಂಥದ ಸರಿ ಹೊಂತ ಉಂಟು. ಸೊ ಹಾಗೆ 4ನೇ ಮತ್ತು 5ನೇ ತಾರೀಕು ನಮ್ಮದು ಸಹ ಕಾರ್ಕಳದಲ್ಲಿ ಕಾರ್ಕಳ ಟೈಗರ್ಸ್ ಅಂತ ನಮ್ಮ ಅಭಿಮಾನಿ ಬಳಗದೊಂದು ಊದು ಪೂಜೆ ಉಂಟು 4ನೇ ತಾರೀಕು ಹಾಗೂ ಅಕ್ಟೋಬರ್, ಮತ್ತು 5ನೇ ತಾರೀಕಿಗೆ ಮೆರವಣಿಗೆ ಉಂಟು ಅನಂತ ಶನಿಯಿಂದ ಬಂಡಿಮಠ. ಮತ್ತು ಬಂಡಿಮಠದಲ್ಲಿ ಒಂದು 1.5 ಗಂಟೆ ಟೈಗರ್ ಶೋ ಉಂಟು, ಫುಲ್ ಹುಲಿ ನೃತ್ಯ ಕುಣಿತದ್ದು. ಹಾಗೆ ನಮ್ಮ ಹತ್ರ ಒಂದು 40 ಸ್ಟೂಡೆಂಟ್ ಮತ್ತು ಮಂಗಳೂರಿನಿಂದ ಒಂದು 100 ಹುಲಿಗಳು ಬರ್ತಾರೆ. ಹಾಗೆ ಸ್ವಲ್ಪ ಕಾರ್ಕಳದ ಜನರೆಲ್ಲೆಲ್ಲ ಬಂದು ಸಹಕಾರ ಮಾಡಿ ತುಳುನಾಡಿದ ಒಂದು ಇದೊಂದು ಸಂಸ್ಕೃತಿಗೆ ಒಂದು ಪ್ರೋತ್ಸಾಹ ನಮ್ಮದಷ್ಟೇ. ಹಾಗೆ ಎಲ್ಲರೂ
ನಿಮ್ಮ ಕಾರ್ಯಕ್ರಮ ಇದನ್ನು ಸಕ್ಸಸ್ ಆಗಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಖಂಡಿತವಾಗಿ ಧನ್ಯವಾದ ನಿಮಗೂ, ನಿಮ್ಮ ಇಡೀ ಕಾರ್ಕಳ ಟೈಮ್ಸ್ ಆಫ್ ಕಾರ್ಕಳಕ್ಕೆ ತುಂಬ ಧನ್ಯವಾದ.
Thank you, thank you.
ನಮಸ್ಕಾರ. ಇವತ್ತು ಅಷ್ಟಮಿ ನಾಟಕ ಕಾರ್ಕಳ ಮಂಜುನಾಥ್ ಪೈಯಲ್ಲಿ ಆಗಿದೆ. ತುಂಬ ಅದ್ಭುತವಾದಂತಹ ನಾಟಕ. ಯಾಕೆ ಇದು ಅದ್ಭುತ ಅಂತ ಹೇಳ್ತಿದ್ದೆ, ನಾವು ಎಷ್ಟೋ ನಾಟಕಗಳನ್ನು ನೋಡಿದ್ದೇವೆ, ಆದರೆ ಈ ಥರದೊಂದು ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಪ್ರಸನ್ನ ಅವರ ಡೈರೆಕ್ಷನಲ್ಲಿ ಒಂದು ನಾಟಕ ಆಗಿದೆ ಹೇಳಿದರೆ ನಮಗೊಂದು ಮೂವಿ ನೋಡಿದಷ್ಟು ಖುಷಿ ಆಯಿತು. ಅದರಲ್ಲಿ ಬಳಸಿರುವಂಥ ಕೆಲವು ಟೆಕ್ನಾಲಜಿಗಳು, ಆಮೇಲೆ ಅವನಿಗೆ ಆವೇಶ ಆಗುವಂಥದ್ದು, ಇದನ್ನೆಲ್ಲ ನಾವು ಮೂವಿಗಳಲ್ಲಿ ನೋಡಿದ್ವಿ. ಆದರೆ ಇವತ್ತು ಕಾರ್ಕಳದಲ್ಲಿ ಅದೆಷ್ಟೋ ವೀಕ್ಷಕರಿಗೆ ಒಂದು ನಾಟಕ ಒಂದು ಒಳ್ಳೆಯ ರುಚಿಯನ್ನು ನೀಡಿದೆ. ಇವರ ಪ್ರಸನ್ನ ಅವರ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಒಳ್ಳೆಯ ಡೈರೆಕ್ಟರ್ ಮತ್ತು ಒಳ್ಳೆಯ ನಟರು ಕೂಡ ಅವರು. ಅವರಿಗೆ ಇನ್ನಷ್ಟು ದೇವರು ಆಯುಷ್ಯ ಆರೋಗ್ಯಗಳನ್ನು ಕೊಟ್ಟು ಇನ್ನಷ್ಟು ಒಂದು ಹೊಸ ಕ್ರಿಯೇಟಿವಿಟಿಯನ್ನು ಮಾಡುವಂತೆ ಆಗಲಿ. ಅದೆಲ್ಲ ನಮ್ಮ ತುಳುನಾಡ ಸೌಭಾಗ್ಯ, ಇಂತಹ ಕಲಾವಿದರನ್ನು ಪಡೆದಿರುವಂಥದ್ದು. ಇದರಲ್ಲಿ ಆ್ಯಕ್ಟಿಂಗ್ ಮಾಡಿರುವಂಥ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೌಡಿ ಪಾರ್ಟ್ ಕೂಡ ಆಗಿರ್ಬೋದು, ನಮ್ಮ ಪೃಥ್ವಿ ಪಾರ್ಟ್ ಕೂಡ ಆಗಿರ್ಬೋದು. ಪೃಥ್ವಿಯನ್ನು ನಾವು ಪ್ರತಿದಿನ ನೋಡ್ತೇವೆ. ಅವರಲ್ಲಿ ಇಂತಹ ಒಂದು ಕಲೆ ಇದೆ ಅಂತ ಹೇಳಿ ಅದನ್ನು ಗುರುತಿಸಿದಾರಲ್ಲ, ಈ ಇಡೀ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Yes, thank you.
ಈ ಅಷ್ಟಮಿ ಒಂದು ಇಡೀ ಒಂದು ಸಮಾಜಕ್ಕೂ ಮೆಸೇಜ್ ಕೊರ್ರೆಗೆ ನಮ್ಮ ತುಳುನಾಡಿಗೆ ಅಗತ್ಯ ಇತ್ತಂಡು ಏನು ಪ್ರಥಮವಾದ ಪನ್ಪೆ. ದಾಯೆ ಪನ್ನಗ ನಮ್ಮ ಒಂಜೊಂಜಿ ತಂಡಡು ಕಾಂಪಿಟೇಷನ್ ಮಲ್ತೊನ್ನ ಮತ್ತು ಅಲ್ಪ ಅಲ್ಪ ನಮ್ಮ ತೂವೊಂದಿತ್ತ. ಐಕ್ ಪೂರ ಈ ಅಷ್ಟಮಿ ಒಂಜಿ ನಾಟಕ ಉತ್ತರ ಕೊರ್ತುಂಡು. ಎಂಚ ಸಮಾಜೋಡು ಇಪ್ಪೊಡು, ನಮ್ಮ ಈ ಧಾರ್ಮಿಕ ಆಚರಣೆಯಲ್ಲಿ ಎಂಚ ಮಲ್ಪೊಡು, ಐದು ಬೊಕ್ಕ ನಮ್ಮನ ಈ ಪುಲಿ ಪಿಲಿತ ವೇಷದ ಮಹತ್ವ ಎಂಚಿನ, ಐತೊಟ್ಟುಗು ನಮ್ಮ ಸಮಾಜಡು ಸೌಹಾರ್ದತೆಗೆ ಒಂಜಿ ಪ್ರೇರಣೆ ಆದ ಒಂಜಿ ಎಡ್ಡೆ ಮೆಸೇಜಿನ ಸಮಾಜ ಕೊರ್ತುಂಡು. ಐಕ್ ವಿಶೇಷವಾದ ಪ್ರಸನ್ನ ಶೆಟ್ಟನ ಆ ಇಡೀ ತಂಡಗೆ ಕೃತಜ್ಞತೆಯನ್ನು ಸಲ್ಲಿಸವೆ. ದಾಯೆಗೆಂದು ಪಂಡ ಸಮಾಜದ ಸೌಹಾರ್ದತೆಯನ್ನು ನಮ್ಮ ಸೃಷ್ಟಿ ಮಲ್ಪುನ ಬಾರಿ ಅಗತ್ಯ ಉಂಡು. ಅಂಚಿತ್ನ ಎಡ್ಡೆ ಬೇಲೆ ಒಂಜಿ ಮೆಸೇಜ್ ಈ ಒಂಜಿ ನಾಟಕದ ಮುಖಾಂತರ ತೆಗೆದುಂಡು. ಅಂಚ ಅದು ಎಡ್ಡೆ ಒಂಜಿ ಬೇಲೆನ್ ಮಲ್ದೇರು. ಪ್ರತಿ ಸೇರ್ದು ಪ್ರತಿ ಒರಿಲ ಆ್ಯಕ್ಟರ್ಸ್ನಕ್ಲು ಬಾರಿ ಲಾಯ್ಕ್ ಮಲ್ದೇರು. ಮೊಗ್ಲಿಗೆ ಎಡ್ಡೆ ಭವಿಷ್ಯ ಉಂಡು. ದುಂಬುದ ದಿನಟ್ಟು ಎಡ್ಡೆ ರೀತಿಡ್ ಈ ತಂಡ ನನಾತ್ ಬೇಲೆ ಮಲ್ಪಡು. ನಮ್ಮ ತುಳುನಾಡ್ದ ತುಳುವಪ್ಪೆನ ಸೇವೆ ಮಲ್ಪನ ಭಾಗ್ಯನ ಆ ಇಡೀ ತಂಡಗೆ, ಪ್ರಸನ್ನ ಶೆಟ್ಟನ ತಂಡ ಕೊಡಂದು ಆ ಕಟೀಲ್ ದಪ್ಪೆಡೆ ಪ್ರಾರ್ಥನೆ ಮಲ್ಪೆ.
ಇದುವರೆಗೂ ಸಾಕಷ್ಟು ಜನ ವೀಕ್ಷಕರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಆದರೆ ಇವರೊಂದು ನಾಟಕ ತಂಡದ ಯಜಮಾನರು, ಸೊ ಇವರ ಒಂದು ಅಭಿಪ್ರಾಯ ಹೇಗಿತ್ತು ಅನ್ನುವಂಥದ್ದನ್ನು ಕೇಳ್ಕೊಳ್ಳೋಣ. ಸರ್, ಹೇಗಿತ್ತು ನಾಟಕದ?
ನಾಟಕ ಸೂಪರ್ ನಾಟಕ, ಭಾರಿ ಒಳ್ಳೆ ನಾಟಕ. ನಮ್ಮ ಕಾರ್ಕಳದಲ್ಲಿ ಒಂದು ಇಂಥ ತಂಡ ನಿಜವಾಗಿ ಇರಬೇಕು. ಪ್ರಸನ್ನ ಶೆಟ್ಟರವರ ಶ್ರಮ ನಿಜವಾಗಿ ಎದ್ದು ಕಾಣ್ತಾ ಉಂಟು. ಮತ್ತು ಎಲ್ಲ ಕಲಾವಿದರು ಒಬ್ಬರಿಗಿಂತ ಒಬ್ಬರು ಒಳ್ಳೆಯ ಅಭಿನಯವನ್ನು ಮಾಡಿದ್ದಾರೆ. ಅದೇ ರೀತಿ ಮ್ಯೂಸಿಕ್, ಆ ಟೈಮಿಗೆ ತಕ್ಕ ಆ ಮ್ಯೂಸಿಕ್, ಲೈಟಿಂಗ್ ಮತ್ತು ಬ್ಯಾಕ್ಗ್ರೌಂಡು, ಆ ಸೀನ್ ಚೇಂಜ್ ಆಗುವಂಥದ್ದು, ಸೀನ್ ಬೈ ಸೀನ್ ಚೇಂಜ್ ಆಗುವಂಥದ್ದು. ಹಿಂದುಗಡೆ ನಿಜವಾಗಿ ಅವರು ನಮಗೆ ಕಾಣುವುದಿಲ್ಲ, ಆದರೆ ಅವರ ಶ್ರಮ ತುಂಬ ಕಾಣ್ತದೆ ಇದರಲ್ಲಿ. ನಿಜವಾಗಿ ಅವರು ಹಿಂದಿನಿಂದ ಆ ರೀತಿ ದುಡ್ದಿದ್ದರಿಂದ ನಾಟಕ ಈ ಮಟ್ಟಿಗೆ ಬರಲಿಕ್ಕೆ ಸಾಧ್ಯವಾಯಿತು.
ಇದು ಕಾರ್ಕಳದಲ್ಲಿ ಅಷ್ಟಮಿ ಎಂಬ ನಾಟಕವನ್ನು ನಾನು ಬರುವಾಗ ಲೇಟಾಗಿತ್ತು ಸಹ. ಒಂದು ನೋಡಿದ ಕ್ಷಣ ಹೇಗಿತ್ತಂದರೆ, ಮುಂಬೈಯಲ್ಲಿ ನಾವು ವಿಜಯ್ ಕುಮಾರ್ ಕೊಡಿಬೈಲು ಮತ್ತು ನಮ್ಮ ದೇವದಾಸ್ ಕಾಪಿಕಾಡ್ ಅವರ ತಂಡ ಬರ್ತಿತ್ತು. ರಾತ್ರಿ ನಾವು 1 ಗಂಟೆಗೆ ಹೋಗಿ ರಾತ್ರಿ ಬೆಳಿಗ್ಗೆ 5 ಗಂಟೆ ತನಕ ನೋಡ್ತಿದ್ದೆವು. ಅಲ್ಲಿ ಕಾಪಿಕಾಡ್ನ ಇವರು ನಮ್ಮ ದೇವದಾಸ್ ಕಾಪಿಕಾಡ್ನ ಟೀಮ್ ಬರುವಾಗ ನಾವು ಅದಕ್ಕಿಂತ ಮುಂಚೆ ಎಲ್ಲ ಬುಕ್ ಮಾಡ್ತಿದ್ದೆವು, ನಾಟಕ ಹೇಗೆ ಆಗ್ತಿತ್ತು ಅಂತ. ವಿಜಯ್ ಕುಮಾರ್ ಕೊಡಿಬೈಲ್ದು ಮದಿಮೆ ಅಂತ ನಾಟಕ ಇತ್ತು. ಅದು ಕೂತು ನೋಡುವಾಗ ಕೂತವರು ಮತ್ತೆ ಹೇಳ್ತಿರ್ಲಿಲ್ಲ. ಅದೇ ರೀತಿ ಈ ನಾಟಕ ಅಷ್ಟಮಿ ಒಂದು ಒಳ್ಳೆ ಎಳೆಯನ್ನು ಇಟ್ಕೊಂಡು ಕೂತವರನ್ನು ಎಲ್ಲಿ ಸಹ ಕಣ್ಣು ಮಿಟಿಕೆ ಸಹ ನೋಡುವಂಥ ನಾಟಕ. ಈ ನಾಟಕ ಮುಂಬೈಯಲ್ಲಿ, ಮುಂಬೈಯ ಯಾರು ಪ್ರೇಕ್ಷಕರಿದ್ದಾರೆ, ಖಂಡಿತವಾಗಿ ಮುಂಬೈಗೆ ಈ ತಂಡವನ್ನು ಕರ್ಕೊಂಡೋಗಿ ಆ ಟೈಮಲ್ಲಿ ಹೇಗೆ ವೈಭವವಾಗಿ ನಡೀತಿತ್ತು, ರಾತ್ರಿ ಇಡೀ ಮುಂಬೈಲಿ ಮಾಟುಂಗದಲ್ಲಿ ಕರ್ನಾಟಕ ಸಂಘದಲ್ಲಿ ನಡೀತಿತ್ತು, ಅದೇ ರೀತಿ ಈ ನಾಟಕ ನಡೀತದೆ. ಅಂಥ ಒಳ್ಳೆ ಪಾತ್ರ, ವಿಲನ್ ಅಂತೂ ಸೂಪರ್. ಸಿನಿಮಾದಲ್ಲಿ ಸಹ ಅಂತ ನಿಮಗೆ ವಿಲನ್ ಸಿಗಲಿಕ್ಕಿಲ್ಲ. ಅದೇ ರೀತಿ ನಮ್ಮದು ಪೃಥ್ವಿ ಮಾಡಿದಂಥ ತೆಳ್ಳರೋಡಿನ ಪೃಥ್ವಿ ಸೂಪರ್, ಎಲ್ಲ ಪಾತ್ರ ಸೂಪರ್. ಎಲ್ಲರೂ ನೋಡುವಂಥ ನಾಟಕ, ಎಲ್ಲರೂ ನೋಡಿ ಈ ತಂಡವನ್ನು ಪ್ರೋತ್ಸಾಹಿಸ ಅಂತ ಕೇಳ್ತಿದ್ದಾರೆ.
ಖಂಡಿತ ಚೈತನ್ಯ ಕಲಾವಿದರನ್ನ ಒಂಜಿ ಪರಿಶ್ರಮ, ವಿಶೇಷವಾದ ಪ್ರಸನ್ನ ಶೆಟ್ಟರಿನ ಒಂಜಿ ಕಲ್ಪನೆ, ಒಂದು ರಡ್ಡುಲ ಮಿಶ್ರಣವಾದ ತುಳು ನಾಟಕ ರಂಗಭೂಮಿಡು ಅಷ್ಟಮಿ ಒಂಜಿ ವಿಭಿನ್ನವಾದ ಉಂತುದುಂಡು. ಇನ್ನು ಕಾರ್ಲಾಡ್ ಒಂಜಿ ಯಶಸ್ವಿಯಾದ ಪ್ರದರ್ಶನ ಆತಂಡು. ಕಾರ್ಲ ತಾಲೂಕುಡು ಸಾಧಾರಣ ಕಾರ್ಕಳದ ಭಾಗಡು ಇದು ಮುಟವು ಪ್ರದರ್ಶನ ಆತಿಜಿ. ಇನ್ನಿತ್ತ ಪ್ರದರ್ಶನ ಒಂದು ಪ್ರಥಮ ಪ್ರದರ್ಶನ ಕಾರ್ಕಳ ನಗರದ ಒಂದುಂಡು. ಖಂಡಿತ ಮಸ್ತು ಜನ ಬತ್ತು ತೂತೇರು. ಪ್ರಸನ್ನ ಶೆಟ್ರೇನ ಎಂಚಿನ ಒಂಜಿ ಮೈನಿಡು ಕತೆ ಉಂಡ, ನನ್ನಾತ್ ಕತೆಲು ವಿಭಿನ್ನವಾದ ಬರಡು. ಇನಿ ನಮ್ಮ ತುಯ್ಯ ತುಳು ರಂಗಭೂಮಿದ ಜೊತೆಗೆ ಒಂಜಿ ತಂತ್ರಜ್ಞಾನ ಸ್ಕ್ರೀನ್ದ ಬಳಸಾದು ತುಳು ರಂಗಭೂಮಿಲ ಒಂಜಿ ಫಿಲ್ಮ್ಲ ಒಂಜೇ ರೀತಿ ಕೊನತದ್ದು ಜನಕಲಿನ ಒಂಜಿ 2.5 ಗಂಟೆ ವಾ ರೀತಿದಲ್ಲ ಅಕಲ್ನ ಮನಸ್ಸಿನ ಬದಲಾವಣೆ ಮಲ್ಪಂದೆ ಒಂಜಿ ಅಷ್ಟಮಿ ನಾಟಕನ ತೂಪಿಲ್ಲಕ ಮಲ್ತಿದ್ದೇನೆ. ಖಂಡಿತ ಏನು ಈ ಪೊರ್ತು ಬರೋದು ನಾನು ಅಷ್ಟಮಿದ ಯಶಸ್ವಿದ ಪಿರಾಡ್ದು ನಿಜವಾದಲ್ಲ ಅದೇ ಪಿರ ಬೆನ್ಪು ನಕ್ಲು ಮಸ್ತ್ ಜನ ಒಳ್ಳೆ ಜವನೇರು. ಇನಿ ರಂಗಸಜ್ಜಿಕೆ ಇಪ್ಪು, ಇನಿ ಸಂಗೀತ ಇಪ್ಪು, ಲೈಟಿಂಗ್ ಇಪ್ಪು, ನಿಜವಾದ ಒಂಜಿ ರಂಗೋಡು ಮಿಂಚೋಡು ನಾಂಡ ಲೈಟಿಂಗ್ ದಾಕಲ ಸ ಭಾರಿ ಮಲ್ಲ ಕೆಲಸ. ದಯಮಾಡ ಏನ ಕಡೆ ತೋನಿತ್ತೆ ಆರು ಒಂಜಿ ಕೈ ಮಿತ್ತು ಒಂಜಿ ಕೈ ತಿರ್ತಿದ್ದು ಕಂಟಿನ್ಯೂಸ್ ಮಲ್ತೊಂದಿತ್ತೇರು. ಅವ್ಲು ಆರು ಒಂಜಿ ಚೂರು ಅಂಚಿಂಚ ಇರ್ನಾಂಡ ರಂಗೋಡು ಇಂಚಿನ ಅಪ್ಪಣ ಅವು ನಿಶಬ್ದ ಆದಿಪ್ಪುಡು. ಖಂಡಿತ ಆಯ್ತಾ ಪಿರ ಬೆಂತಿನ ಚೇತನ ಲೈಟಿಂಗ್ the clip, sounds the clip, ಅದೇಂಗ್ಲ ಕಿರಣ್ ಗರಡೆ ಮಜೇಲು ಆರೊಂಜಿ ಪರಿಶ್ರಮ ಟೋಟಲಿ ಮಾತಿನ ಅಷ್ಟಮಿ ಒಂಜಿ ಯಶಸ್ವಿ ಆತನ. ಪ್ರಸನ್ನ ಶೆಟ್ರನ್ನ ಒಂಜಿ ನನ್ನಾತ್ ಕತೆಲು ಈ ರೀತಿ ಬರಡು ತುಳು ರಂಗಭೂಮಿಡು ಒಂಜಿ ಪೊರ್ಲುದಾತ್ ಬರಡು ಪಣ್ಣದು ಮಾತ್ರೆಗಳ ಉಡಲ್ ದಿನಸಲ್ ಮೇಲೆ ಸಂದೈತ ಮಲ್ತದ.
ಸರಿ, ಅಷ್ಟಮಿ ನಾಟಕ ಫುಲ್ಲು ತುಯ್ಯಾರ ಕುದೊಂದು ಎಂಚಾಂಡ ಈಗ?
ಸತ್ಯ ಪನೋಡಂಡ 2 ವರ್ಷ ಬೊಕ್ಕ ಫುಲ್ ನಾಟಕ ತೂವೊಂದುಲ್ಲೆ. ಬಾರಿ ಪೊರ್ಲು ನಾಟಕ. ಬೊಕ್ಕ ಸಾಮಾಜಿಕ ಜೀವನ ಜನಕುಲು ಎಂಚ ಉಪ್ಪೊಡು, ಕೆಲ ಸೋಷಿಯಲ್ ಸರ್ವಿಸ್ ಮಲ್ಪುನಕಲೆಗ್ಲ ಮಸ್ತ್ ನೆಗೆಟಿವ್ ಪಾತ್ರನ ಉಪ್ಪೇರು. ಆಂಡ ಈ ನಾಟಕ ತೂಯಿ ಬೊಕ್ಕ ಜನಕರಿಗೆ ಒಂಜಿ ಫೀಲ್ ಆವೊಡು ಪಂಡ ಅವ್ರಿಗೆ ಬೊಕ್ಕರಿ ಹೆಲ್ಪ್ ಮಲ್ಪರೆ ಮಲ್ಪೆರ್ ಅಂದ್ ನಾಟಕ ಬಾರಿ ಪೊರ್ಲಾತಂಡ್. ಒಂದು ನನಾದ್ 100 ಶೋ ಆಯ್ನತ್ ಬೇಗ ಅದು ನೆಕ್ಸ್ಟ್ 1000 ಶೋ ಆಪುಲೆಕ್ಕ ಆವಡ್. ಎಂಕಲ್ನ ಸೈಡ್ ಏನ ಸಪೋರ್ಟ್ ಬೋರ್ಡ್ ಪೂರ ಮಲ್ಪ ದೇವ್ರ ಪೂರ್ತಿ ಕಡ್ಡೆ ಮಲ್ಪಾಡು. ಬೊಕ್ಕ ಆ್ಯಕ್ಟಿಂಗ್ ಸೆಟ್ಟಿಂಗ್ ಪೂರ ಟೋಟಲ್ ಇಲ್ಲ ಹೂ ಇಟ್ಲ ನೆಗೆಟಿವ್ ಪಾತ್ರ ಲೆಕ್ಕ ಬಾರಿ ಪೊರ್ಲು ನಾಟಕ. ಬೊಕ್ಕ ಒಂದೇನು ಆರ್ಗನೈಸ್ ಮಲ್ದಿನ ಟೀಮುಗುಲ ಎಂಕಲ್ನ ಪರವಾದ ಶುಭಾಶಯ ಕೊರೊಂದುಲ್ಲ.
Thank you. ವೀಕ್ಷಕರೇ, ನೀವು ಇವತ್ತು ನೋಡಿರ್ಬೋದು ಕಾರ್ಕಳದ ಮಂಜುನಾಥ ಪೈ ಸಭಾಭವನದಲ್ಲಿ ಚೈತನ್ಯ ಕಲಾವಿದರು ಬೈಲೂರು ಇವರ ಅಷ್ಟಮಿ ನಾಟಕ 10ನೇ ಪ್ರದರ್ಶನ ಯಶಸ್ವಿಯಾಗಿ ನೆರವೇರಿದೆ. ನೀವು ಜನರನ್ನು ನೋಡಿದಾಗ ನಿಮಗೆ ಗೊತ್ತಿರಬಹುದು, ಹೌಸ್ಫುಲ್ ಪ್ರದರ್ಶನ ಕಂಡಿದೆ. ಸೊ ಇದರಲ್ಲಿ ಬಹಳ ಪ್ರಮುಖ ಪಾತ್ರ ಮಾಡಿರುವಂಥದ್ದು ನಮ್ಮವರಾಗಿರುವಂತಹ ಪೃಥ್ವಿ ಅವರು. ಸೊ ಇವತ್ತು ಪೃಥ್ವಿ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಹತ್ರ ಒಂದಷ್ಟು ನಾಟಕದ ಬಗ್ಗೆ ಮಾತಾಡೋಣ. ಇವತ್ತು 10ನೇ ಪ್ರದರ್ಶನ ಕಾಣ್ತಾ ಇದೆ, ಯಾವ ರೀತಿ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತದೆ. ಅದು ಸಹ ನಮ್ಮ ಊರಲ್ಲಿ ಕಾರ್ಕಳದಲ್ಲಿ, ಕಾರ್ಕಳದ ಊರಲ್ಲಿ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ.
ಸರ್, ನಿಮ್ಮದೇ ಊರು, ನೀವು ಇಲ್ಲಿ ಸುತ್ತಮುತ್ತ ತಿರುಗುವಂತಹ ಊರಿದು. ಇಲ್ಲಿನ ಜನರ ರೆಸ್ಪಾನ್ಸ್ ಹೇಗಿತ್ತು?
ಒಳ್ಳೆ ರೀತಿ, ತುಂಬ ಒಳ್ಳೆ ಅಂದರೆ ತುಂಬ ಒಳ್ಳೆ ರೀತಿಯ ರೆಸ್ಪಾನ್ಸ್ ಇತ್ತು. ಪ್ರತಿಯೊಂದು ಸೀನಿಗೂ, ಡೈಲಾಗಿಗೂ ಮತ್ತು ಹುಲಿ ವೇಷದ ಇದಕ್ಕೂ ತುಂಬ ರೆಸ್ಪಾನ್ಸ್ ಇತ್ತು. ಒಳ್ಳೆ ರೀತಿಯ ರೆಸ್ಪಾನ್ಸ್ ಇತ್ತು.
ಸರ್, 10ನೇ ಪ್ರದರ್ಶನ ಕಾಣ್ತಾ ಇದೆ, ನಿಮ್ಗೆ ಏನು ಅನಿಸ್ತದೆ ಸರ್?
10ನೇ ಪ್ರದರ್ಶನ ಇನ್ನು ಮುಂದೆ ಜನರ ಇದು ನೋಡುವಾಗ, ಎಂತ ವಿಸಿಲ್ ಇದೆಲ್ಲ ನೋಡುವಾಗ ನಮ್ಮದು ಪ್ರದರ್ಶನಕ್ಕೆ ಇನ್ನು 100ಕ್ಕೆ ದಾಟುದು ಒಂದು ಮೋಸ ಇಲ್ಲ ಅಂತ ಕಾಣ್ತಾ ಉಂಟು.
ನಾಟಕದಲ್ಲಿ ಬಹಳ ಪ್ರಮುಖವಾಗಿ ಇರುವಂಥದ್ದು ನಿಮ್ಮ ಪಾತ್ರ. ನಿಮ್ಮ ಪಾತ್ರ ನಿಮ್ಗೆ ಯಾವ ರೀತಿ ಸಿಕ್ತು ಅಂತ ಅಂದ್ರೆ, ಪ್ರಸನ್ನ ಅವರು ಯಾಕೆ ಆ ಪಾತ್ರಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿಕೊಂಡ್ರು, ಇದರ ಬಗ್ಗೆ ಏನಾದರೂ ಗೊತ್ತಿದೆಯಾ ನಿಮಗೆ?
ಇದರ ಬಗ್ಗೆ ವಿಷಯ ಅಂತಂದರೆ, ನಂದು ಒಂದು ಇಂಟರ್ವ್ಯೂ ಆಗಿತ್ತು, ಲೈಫ್ ಜರ್ನಿ ಬಗ್ಗೆ ಒಂದು ಇಂಟರ್ವ್ಯೂ ಆಗಿತ್ತು. ಇದು ನಮ್ಮ ಅಜಯ್ ಅವರು ಮಾಡಿದ್ರು. ಅದರಲ್ಲಿ ನಾನು ನಂದು ಲೈಫ್ ಇದೆಲ್ಲ ವಿಷಯ ಹೇಳ್ತಿದ್ದಲ್ಲ, ಆ ವಿಷಯ ಅವರು ಸ್ವಲ್ಪ ನೋಟೆಡ್ ಮಾಡಿಕೊಂಡ್ರು ಅಂತ ಗೊತ್ತಿಲ್ಲ, ಅದು ಅವ್ರು ಕ್ಯಾಚ್ ಇಟ್ಕೊಂಡ್ರು ಒಂದದು. ಮತ್ತೊಂದು, ನಾನು ಒಂದು ವರ್ಷ ಹಿಂದೆ ಕಲ್ಲೆಗದಲ್ಲಿ ಹುಲಿ ವೇಷ ಹಾಕಿದ್ದೆ, ಅದನ್ನು ಸಹ ಒಂದು ಕ್ಯಾಚ್ ಇಟ್ಕೊಂಡು ಆ ಎರಡನ್ನು ಇದು ಮಾಡಿ ನಂಗೊಂದು ಇಂಥ ರೋಲ್ ಕೊಟ್ಟರು.
ಎಸ್ ಪೃಥ್ವಿ ಅವರೇ, ನಿಮ್ಮ ನಾಟಕ 10 ಪ್ರದರ್ಶನ ಆಗಿದೆ, 100 ಆಗಲಿ 1000 ಆಗಲಿ ಅಂತ ನಾವು ಕೂಡ ಆಶಿಸ್ತೇವೆ. ಧನ್ಯವಾದಗಳು.
Thank you.
S ವೀಕ್ಷಕರೇ, ನಮ್ಮ ಜೊತೆಗೆ ಚೈತನ್ಯ ಕಲಾವಿದರು ಬೈಲೂರು ಇದರ ಮಾಲೀಕರಾಗಿರುವಂತಹ, ಯಜಮಾನರಾಗಿರುವಂತಹ Prasanna Shetty Bailoor ಅವರಿದ್ದಾರೆ. ಸರ್, ಇವತ್ತು ಮಂಜುನಾಥ ಪೈ ಸಭಾಭವನದಲ್ಲಿ ಹೌಸ್ಫುಲ್ ಪ್ರದರ್ಶನ ಕಂಡಿದೆ, ಏನು ಅನಿಸ್ತದೆ ನಿಮಗೆ?
ತುಂಬ ಖುಷಿ ಆಗ್ತದೆ. ಯಾಕಂದರೆ ನಮ್ಮದು 10ನೇ ಪ್ರದರ್ಶನ. 10ನೇ ಪ್ರದರ್ಶನದಲ್ಲಿ ನಮಗೆ ಅಂದರೆ ನಾವು ಇವತ್ತು ticket, first of all ticket show, benefit show, ಇಲ್ಲಿ ಜನ ಆಗೋದು ಸ್ವಲ್ಪ ಕಷ್ಟ, ಡೌಟ್ ಇತ್ತು. ಆದರೆ ಯಾಕಂದರೆ ಒಂದು 600 ಜನ ಆಗ್ಬೋದು, ಯಾಕಂದರೆ ಈಗ ಹಣ ಕೊಟ್ಟು ಟಿಕೆಟ್ ಕೊಟ್ಟು ನಾಟಕ ನೋಡ್ತಾರಾ ಅಂತ. ಆದರೆ ನಿರೀಕ್ಷೆ ಅಂದರೆ ನಮ್ಮ ನಿರೀಕ್ಷೆಗೂ ಮೀರಿ ಇವತ್ತು ಜನ ಆಗಿದೆ. ನಮಗೆ ಅದೊಂದು ತುಂಬ ಖುಷಿ. ಫಸ್ಟ್ ಆಫ್ ಆಲ್ ಜನ ಆಶೀರ್ವಾದ ಮಾಡಿದ್ದಾರೆ. ಒಂದು ಒಳ್ಳೆಯ ಹೌಸ್ಫುಲ್ ಶೋ ಅಂತ ಹೇಳ್ಬೋದು ಇವತ್ತಿದ್ದು. ಅದು ತುಂಬ ಖುಷಿ ಇದೆ. ಯಾಕಂದರೆ ನಾಟಕನೂ ಅಷ್ಟೇ, ನಮ್ಮದು ಇವತ್ತು 9 ಶೋ ಆದರೂ ಅಲ್ಲಲ್ಲಲ್ಲಿ ಎಲ್ಲಿ ನಾಟಕ ಆಗ್ತದೆ ಅಲ್ಲಿ ಆಯೋಜಕರಿಗೆ ಒಂದು ಆಶ್ಚರ್ಯ ಆಗ್ತಾಯಿದೆ. ಯಾಕಂದರೆ 9 ಶೋನು ಹೌಸ್ಫುಲ್ ಆಗಿದೆ. ಮತ್ತು ಒಂದು 1,500 2,000 ಜನ ಮಾಮೂಲಿ ಇದೆ. ಅದು ಖುಷಿ. ಯಾಕಂದರೆ ಜನಗೆ ಎಲ್ಲಿ ಜನ ಇದ್ದಾರೆ ನೋಡಿ, ಅವರಿಗೆ ಈ ನಾಟಕ ಮುಟ್ಟಿದೆ, ಅದೊಂದು ಖುಷಿ ನಮ್ಮ ಪ್ರಯತ್ನಕ್ಕೆ.
ಎಸ್, ನಾಟಕ ಶುಭಾರಂಭಗೊಂಡು ಇನ್ನು ಒಂದು ತಿಂಗಳು ಆಗಲಿಲ್ಲ ಸರ್, ಆಗಲೇ 10 ಪ್ರದರ್ಶನ ಆಗಿದೆ. ಇನ್ನೆಷ್ಟು ಪ್ರದರ್ಶನಗಳು ಬುಕ್ಕಿಂಗ್ ಆಗಿದೆ ಅಂತ?
ಬುಕ್ಕಿಂಗ್ ಆಗ್ತಾ ಇದೆ. ಈಗಾಗಲೇ ನಮಗೆ ಒಂದು 35 ಪ್ರದರ್ಶನದವರೆಗೆ ನಮಗೆ ಈಗ ಕರೆ ಬಂದಿದೆ.
ಇದೆ ಈ ವರ್ಷದಲ್ಲಿ ಸರ್?
ಕೆಲವು ಈ ವರ್ಷದಲ್ಲಿ ಅಂದರೆ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಆಗ್ತಾ ಇದೆ.
ಈ ವರ್ಷದಲ್ಲಿ?
ಅಂದು ನಮ್ಮ ನಿರೀಕ್ಷೆ ಎಷ್ಟು ಅಂದರೆ, ನಮಗೆ ಎಷ್ಟು ಪ್ರದರ್ಶನ ಶೋಸ್ ಎಷ್ಟು ಬುಕ್ ಆಯ್ತು ನೋಡಿ, ನಮಗೆ ಅಷ್ಟು ಒಳ್ಳೆಯದು. ಯಾಕಂದರೆ ನಮ್ಮದು ಅದ್ದೂರಿ ವೆಚ್ಚದಲ್ಲಿ ಈ ವರ್ಷ ನಾವು ನಾಟಕವನ್ನು ಮಾಡಿದೆ. ನಮಗೆ ಎಷ್ಟು ಜನ ನಮಗೆ ಆಶೀರ್ವಾದ ಮಾಡಿದರು, ಅಷ್ಟು ನಮ್ಮ ಕಲಾವಿದರಿಗೆ ಆಶೀರ್ವಾದ ಮಾಡಿದರು, ಅಷ್ಟು ನಮಗೆ ಒಳ್ಳೆಯದು. ಹಾಗಾಗಿ ನಮಗೆ ಆಗಬೇಕಂತ ಇದೆ. ಖಂಡಿತ ಜನ ಇದನ್ನು ಕೈ ಹಿಡಿತಾರೆ ಅಂತ ನಮಗೆ ಧೈರ್ಯ ಇದೆ.
ನೀವು ಅವಾರ್ಡ್ ವಿನ್ ಆಗಿರುವಂಥ writer, cinema dialogue writer. So ಈ ಸಿನಿಮಾ ಮತ್ತು ನಾಟಕ ಇದು ಯಾವ ರೀತಿ ಬ್ಯಾಲೆನ್ಸ್ ಆಗ್ತದೆ ಅಂತ?
ಖಂಡಿತ ನಾವು ಅಂದರೆ ನಾಟಕ ರಂಗಭೂಮಿಯಲ್ಲಿ ಬಂದವರು, ನಂತರ ಈ ಸಿನಿಮಾ ಕ್ಷೇತ್ರಕ್ಕೆ ಹೋದವರು. ನಾವು ರಂಗಭೂಮಿಯಲ್ಲಿ ಇರುವಾಗಲೇ ಈ ನಾಟಕಗಳನ್ನ ಬರೆದು ನಿರ್ದೇಶನವನ್ನು ಮಾಡಿದ್ವಿ. ಹಾಗಾಗಿ ನಮಗೆ ಇದರ ಅಂದರೆ ಇವತ್ತು ಜನ ಏನಂದರೆ ಬದಲಾವಣೆ ಬೇಕಾಗಿದೆ ಜನರಿಗೆ. ಹಾಗಾಗಿ ಈ ಥರದ ಒಂದು ನಾಟಕವನ್ನು ಪ್ರದರ್ಶನ ನಾವು ಮಾಡುವಂಥ ಶೋ ಅಂತ ಒಮ್ಮೆ ಫಿಕ್ಸ್ ಮಾಡಿ ಹಾಗಾಗಿ ಈ ಥರದ ನಾಟಕವನ್ನು ಮಾಡಿದ್ದೇವೆ. ಹಾಗಾಗಿ ರಂಗಭೂಮಿ ಮತ್ತು ಸಿನಿಮಾ ಸ್ವಲ್ಪ ಇದರಲ್ಲಿ ನಾವು ಸಿನಿಮಾ ಥರನೇ ಸ್ವಲ್ಪ ಜನರಿಗೆ ಫೀಲನ್ನು ಕೊಟ್ಟಿದ್ದೇವೆ. ಅದನ್ನು ಹಾಕಿ ಅದರಿಂದ ತಿರ್ಗಾ ನಾಟಕಕ್ಕೆ ಬರುವ ಹಾಗೆ ಜನ ಹೇಳ್ತಾ ಇದ್ದಾರೆ, ಇದು ಸಿನಿಮಾ ನಾಟಕ, ಸಿನಿಮಾ ನಾಟಕ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಜನರಿಗೂ ತುಂಬ ಖುಷಿ ಆಗ್ತದೆ.
ತುಳು ಸಿನಿಮಾ ಇದು ನಾಟಕ ಇದರಲ್ಲಿ ಬಹಳ ಕಾಸ್ಟ್ಲಿ ಆಗಿ ಕೆಲವು ಸೆಟಪ್ಗಳನ್ನು ಮಾಡಿದ್ದೀರಿ. ಏನು ಏನಕ್ಕೆ ಅಂತ ಹೀಗೆ?
ಅದಂದರೆ ಯಾಕಂದರೆ
ನಾಟಕ ನಾಟಕ ಅಂದರೆ ಒಂದಿಷ್ಟು ಸಣ್ಣ ಮೊತ್ತದಲ್ಲಿ ಆಗುವಂಥದ್ದು. ನಿಮ್ಮ ಸೆಟಪ್ಗಳನ್ನು ನೋಡಿದಾಗ ನೀವು ತೆಗೆದುಕೊಳ್ಳುವಂಥ ಚಾರ್ಜಿಗೆ ಅದು ಹೇಗೆ ಬ್ಯಾಲೆನ್ಸ್ ಆಗ್ತದೆ ಅಂತ?
ಅದು ಅದೇ, ಯಾಕಂದರೆ ಜನರಿಗೇನು ನೋಡಿ, ಇವತ್ತು ಪ್ರತಿಯೊಂದು ನಮ್ಮದು ಸೆಟಪ್ಪಿಗೆ ಜನ ಚಪ್ಪಾಳೆ ಹೊಡೆದ್ರು. ಯಾಕಂದರೆ ಬದಲಾವಣೆ ಇದೆ ಅಂತ ಏನೋ ಏನೋ ಒಂಥರ ನೋಡಲಿಕ್ಕೆ ಅವರಿಗೆ ಚೇಂಜಸ್ ಇದೆ. ಹಾಗಾಗಿ ಪ್ರತಿಯೊಂದು ನಮ್ಮ ದೃಶ್ಯಕ್ಕೂ ಪ್ರತಿಯೊಂದು ದೃಶ್ಯದಲ್ಲೂ ನಾವು ಬದಲಾವಣೆ ಕೊಟ್ಟಿದ್ದೇವೆ. ಹಾಗಾಗಿ ನೀವು ಈಗ ಹೇಳಿದ್ರಿ, ಇದನ್ನು ನಮಗೆ ಸಣ್ಣ ಬಜೆಟಲ್ಲಿ ಕೂಡ ಮಾಡ್ಬೋದಿತ್ತು. ಆದರೆ ಸಣ್ಣ ಬಜೆಟಲ್ಲಿ ಮಾಡಿದರೆ ಜನ ಈ ಥರ ಅದನ್ನು ರಿಸೀವ್ ಮಾಡ್ತಾರಾ ಇಲ್ವಾ? ಇಲ್ಲಾಂದರೆ ನಾವು ಇಷ್ಟು 10 ವರ್ಷ ನಮ್ಮ ತಂಡಕ್ಕೆ ಆಯಿತು. 10 ವರ್ಷದಲ್ಲಿ ನಾವು ನಮಗೆ 10ನೇ ವರ್ಷಕ್ಕೆ ಒಂದು ಒಳ್ಳೆ ನಾಟಕ ಮಾಡಬೇಕು, ನಮಗೆ ರಂಗಭೂಮಿಯಲ್ಲಿ ಒಂದು ಒಳ್ಳೆ ನಾಟಕ ಮಾಡಬೇಕಂತ ಅನ್ನುವಂಥ ದೊಡ್ಡ ಕನಸು ನಂದು. ನಮ್ಮೊಟ್ಟಿಗೆ ಕಲಾವಿದರು ಒಳ್ಳೆ ಸ್ಪಂದನೆಯನ್ನು ಕೊಟ್ಟಿದ್ದರು. ಹಾಗಾಗಿ ನೋಡಿ, ನಾವು ಅದನ್ನು ವೆಚ್ಚ ಮಾಡ್ತೇವೆ ನೋಡಿ. ಈಗ ಏನು ಖರ್ಚು ಮಾಡಬೇಕು, ಬಜೆಟ್ ಏನು ಮಾಡಬೇಕು ನೋಡಿ, ಅದಕ್ಕೆ ಹಿಂದೆ ಮುಂದೆ ನಾವು ನೋಡಲಿಲ್ಲ. ಯಾಕಂದರೆ ಖಂಡಿತ ಜನ ನಮ್ಮನ್ನು ಕೈ ಹಿಡಿತಾರೆ ಅಂಥದ್ದು ಕಲಾಭಿಮಾನಿಗಳು ನಮ್ಮನ್ನು ಬಿಡುವುದಿಲ್ಲ, ಖಂಡಿತ ಆಶೀರ್ವಾದ ಮಾಡುತ್ತಾರೆ ಅನ್ನುವಂಥ ಒಂದೇ ಒಂದು ಧೈರ್ಯದಲ್ಲಿ ನಾವು ಹಿಂದೆ ಮುಂದೆ ನೋಡದೆ ಅದನ್ನು ನಾವು ಇವತ್ತು ನಾವು ಮಾಡಿದ್ದೇವೆ. ಹಾಗಾಗಿ ಇದು ಅದು ವೆಚ್ಚ ಸ್ವಲ್ಪ ಅದ್ಧೂರಿ ಆಯಿತು.
ನಾನು ಆಗ ಕೆಲವರು ಮಾತಾಡುವಾಗ ಕೇಳಿದೆ ಸರ್, ಇದು ಇಂಥ ನಾಟಕಗಳನ್ನು ಮುಂಬೈಯಲ್ಲಿ ವಿದೇಶದಲ್ಲಿ ಮಾಡಬೇಕು ಅಂತ ಅಂತ ಯಾವ್ದು ಆಫರ್ ಬಂದಿದೆ?
ವಿದೇಶದಲ್ಲಿ ನಮಗೆ ಎಷ್ಟು ಬರಲಿಲ್ಲ, ಅಂದರೆ ಮಾತಾಡ್ತಾ ಇದ್ದಾರೆ ವಿದೇಶದಲ್ಲಿ. ಮುಂಬೈಯಲ್ಲಿ ಬುಕ್ ಆಗಿದೆ. ನವಂಬರ್ ತಿಂಗಳಲ್ಲಿ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇವೆ. ಹಾಗೆ ಇನ್ನೂ 10ನೇ ಶೋ ಅಷ್ಟೇ ಸ್ಟಾರ್ಟ್ ಆದದ್ದು. ಇನ್ನು ಶೋದಿಂದ ಶೋ ಹೋಗುವಾಗ ಜನರ ಏನು ಮೌತ್ ಪಬ್ಲಿಸಿಟಿ ಹೇಳ್ತಾರಲ್ಲ, ಅದು ರೀಚ್ ಆಗಬೇಕು. ಅದು ಈಗ ಏನಾಗಿದೆ ಅಂದರೆ ಮೌತ್ ಪಬ್ಲಿಸಿಟಿ ಆಗಿದೆ ಜನರಿಗೆ, ಬಾಯಿಂದ ಬಾಯಿಗೆ ಮಾತಾಡಿ ಮಾತಾಡಿ ಮಾತಾಡಿ. ಹಾಗಾಗಿ ನಮಗೆ ಒಳ್ಳೆಯ ರೀತಿಯ ಒಂದು ಏನು ಹೇಳ್ತಾರೆ ಆಶೀರ್ವಾದ ಸಿಗ್ತಾ ಉಂಟು. ಹಾಗಾಗಿ ಮುಂದಿನ ದಿನದಲ್ಲಿ ನಾವು ಬಾಂಬೆಗೆ ಮುಂದಿನ ದಿನ ಹೋಗ್ತೇವೆ.
ನಾನು ನಾಟಕದಲ್ಲಿ ನೋಡಿದೆ, ಆ ಪೃಥ್ವಿ ಅನ್ನುವಂಥ ಒಬ್ಬರ ಕ್ಯಾರೆಕ್ಟರ್ ನೋಡಿದೆ ಸರ್. ಅವರನ್ನ ಆ ಕ್ಯಾರೆಕ್ಟರ್ಗೆ ಆಯ್ಕೆ ಮಾಡಲಿಕ್ಕೆ ಕಾರಣ ಏನು ಅಂತ?
ಖಂಡಿತ ಪೃಥ್ವಿ ಅನ್ನುವಂಥ ಹುಡುಗ ಯಾಕೆ ಆಯ್ಕೆ ಮಾಡಿದ ಅಂದರೆ, ನೋಡಿ, ಒಂದು ಆ ಹುಡುಗ ನಾನು ಫಸ್ಟ್ ಆಫ್ ಆಲ್ ಅವನು ಒಂದು ಹುಲಿವೇಷ ಹಾಕಿದ. ಅವನು ಒಮ್ಮೆ ಇಂಟರ್ವ್ಯೂ ನೋಡಿದ್ದೆ ನಾವು. ನೀವು ಅದನ್ನು ಒಮ್ಮೆ ಒಮ್ಮೆ ಇಂಟರ್ವ್ಯೂ ಮಾಡಿದ್ರಲ್ಲ, ನಾವು ಒಮ್ಮೆ ನೋಡಿದ್ದೆ ಅದನ್ನು ಇಂಟರ್ವ್ಯೂನ. ಮತ್ತೆ ಒಮ್ಮೆ ನೋಡುವಾಗ ಅನಿಸಿತ್ತು ನನಗೆ, ನಾವೊಂದು ಇವನನ್ನು ನಾವು ಹೇಗೆ ಮಾಡಿದರೆ ಒಂದು ಕ್ಯಾರೆಕ್ಟ್ರ್, ಇವನಿಗೆ ಕ್ಯಾರೆಕ್ಟರ್ ಮಾಡಿದರೆ ಹೇಗೆ ಅಂತ ಸ್ವಲ್ಪ ನನಗೆ ಫ್ಲ್ಯಾಶ್ ಬಂತು. ಹಾಗಾಗಿ ನಾನು ಫಸ್ಟ್ ನಾನು ಆಯ್ಕೆ ಮಾಡಿದ್ದು ಹುಲಿ, ಹುಲಿ ವೇಷ. ಯಾಕಂದರೆ ನಿಮ್ಗೆ ಗೊತ್ತುಂಟು, ಹುಲಿ ವೇಷವನ್ನು ನೋಡಿದರೆ ಪ್ರತಿಯೊಬ್ಬ ತುಳುನಾಡಿನವರು ಒಮ್ಮೆ ಏನಾಗ್ತಾರೆ, ಒಂದು ತಾಸೆದ ಆ ಶಬ್ದ ಕೇಳಿದರೆ ಒಮ್ಮೆ ಜುಮ್ ಆಗ್ತಾರೆ. ಹಾಗಾಗಿ ನನ್ನ ಒಂದದು ಕಾನ್ಸೆಪ್ಟು ಹುಲಿ, ಹುಲಿ ವೇಷ. ಹಾಗಾಗಿ ಇವನನ್ನೇ ಹುಲಿ ಮಾಡಿ ನಮ್ಗೆ ಸ್ವಲ್ಪ ಸಮಾಜ ಸೇವೆಯ ಬಗ್ಗೆ ಸ್ವಲ್ಪ ತಗೊಂಡು, ಹಾಗಾಗಿ ನಾವು ಪೃಥ್ವಿಯನ್ನು ಆಯ್ಕೆ ಮಾಡಿದ್ದೇವೆ. ಅವನು ಅಭಿನಯನವಂತೂ ಅಷ್ಟೇ ಒಳ್ಳೆ ಅದ್ಭುತ ರೀತಿಯಲ್ಲಿ ಒಂದು ಅಭಿನಯ ಮಾಡಿದೆ. ನೀವೀಗ ನೋಡಿದರೆ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಂಡ್ರು ಇಲ್ಲಿಯೇ ಕಾರ್ಕಳದವರು. ಹಾಗಾಗಿ ಅವರಿಗೂ ಒಂದು ಒಳ್ಳೆಯ ಕ್ಯಾರೆಕ್ಟರ್ ಅದು.
ಎಸ್, ಪ್ರಸನ್ನ ಅವರೇ, ನಿಮ್ಮ ನಾಟಕಗಳು 10 ಪ್ರದರ್ಶನ ಆಯಿತು, 100 ಆಯ್ತು, 100 ಆಗಲಿ 1000 ಆಗಲಿ ಅಂತ ನಾವು ಕೂಡ ಆಶಿಸ್ತೇವೆ.
Thank you. ನಿಮಗೂ ಅಷ್ಟೇ, ನಮಗೆ ಜನರ ಆಶೀರ್ವಾದ ಸಿಗಲಿ. ನೀವು ಅಷ್ಟೇ ನಮ್ಮ ಮೇಲೆ ಪ್ರೀತಿ ಅಭಿಮಾನದಿಂದ ಇಲ್ಲಿ ಜನರಿಗೆ ಒಂದು ತಲುಪುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀರಿ. ನಮಗೂ ನಮ್ಮ ಕಡೆಯಿಂದ, ಚೈತನ್ಯ ತಂಡದಿಂದ ನಮಗೆ ನಿಮಗೆ ನಾವು ಅಭಿನಂದನೆ ಹೇಳ್ತೇವೆ. Thank you so much, sir.
Thank you, thank you sir.
Thank you.